Chikkaballapur ನಗರದಲ್ಲಿ 10 ದಿನಗಳಿಂದ ರಸ್ತೆ ನಿರ್ಮಾಣಕ್ಕಾಗಿ ಕಟ್ಟಡಗಳು ಅತಿಕ್ರಮಣವಾಗಿರುವುದನ್ನು ಗುರುತಿಸಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಇಇ ಮಲ್ಲಿಕಾರ್ಜುನ್ ಮತ್ತು ಗುತ್ತಿಗೆದಾರ ಜವಾಬ್ದಾರಿ ಹೊತ್ತಿರುವ ಜೆಕೆ ಗ್ರೂಪ್ ಮಾಲೀಕರು ಇಂದು ಸುದ್ದಿಗೋಷ್ಠಿ ನಡೆಸಿ ನಗರದ ಮುಖ್ಯ ರಸ್ತೆ ಎಂಜಿ ರಸ್ತೆಯ ಇಕ್ಕೆಲಗಳಲ್ಲಿ ರಸ್ತೆಗೆ ಕಟ್ಟಲಾಗಿರುವ ಕಟ್ಟಡಗಳ ತೆರವಿಗೆ ಗಡಿ ಗುರುತಿಸಲಾಗಿದೆ. ಕೆಂಪು ಬಣ್ಣದಲ್ಲಿ ಗಡಿ ಸರಹದ್ದು, ಹಳದಿ ಬಣ್ಣ ಈಗ ತೆರವುಗೊಳಿಸಬೇಕಾಗಿರುವ ದೂರವನ್ನು ಗುರುತಿಸಿದೆ. ಜಿಲ್ಲಾ ಮುಖ್ಯ ರಸ್ತೆ ಮಧ್ಯದಿಂದ 12.5 ಮೀಟರ್ ತೆರವುಗೊಳಿಸಲಾಗುವುದೆಂದು ಸಂಬಂಧಿಸಿದ ಎಲ್ಲರಿಗೂ ಸೂಚನೆ ನೀಡಲಾಗಿದೆ. ರಸ್ತೆ ಎಡ ಮತ್ತು ಬಲ ಬದಿಯಲ್ಲಿ 6 ಅಡಿವರೆಗೆ ಗುರುತಿಸಿದ್ದು, ಫುಟ್ಪಾತ್, ವಿದ್ಯುತ್ ದೀಪ ಅಳವಡಿಸಲು ಸ್ಥಳಾವಕಾಶ ಒದಗಿಸಲಾಗಿದೆ. ನಾಳೆಯಿಂದಲೇ ನಗರದ ಶಿಡ್ಲಘಟ್ಟ ವೃತ್ತದಿಂದ ಕಾರ್ಯಾಚರಣೆ ಪ್ರಾರಂಭವಾಗಲಿದ್ದು, ಮೊದಲಿಗೆ ಸರ್ಕಾರಿ ಕಟ್ಟಡಗಳನ್ನು ತೆರವುಗೊಳಿಸಲಾಗುವುದು. ಅಷ್ಟರೊಳಗೆ ಖಾಸಗಿ ಮಾಲೀಕರು ತಾವಾಗಿಯೇ ತೆರವುಗೊಳಿಸಲು ಅವಕಾಶ ಕಲ್ಪಿಸಿದೆ. ನಂತರ ಎಲ್ಲಾ ಕಟ್ಟಡಗಳನ್ನು ತೆಗೆಸಲಾಗುವುದು ಎಂದಿರುವ ಅವರು, ಸಂಸದರು, ಜಿಲ್ಲಾ ಮಂತ್ರಿಗಳು, ಶಾಸಕರು ಎಲ್ಲರೂ ರಸ್ತೆ ಅಗಲೀಕರಣಕ್ಕೆ ಸಹಕಾರ ನೀಡಿದ್ದಾರೆ. ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ ಎಂದರು.
ಇರುವಂಥ ಅಗಲಕ್ಕೆ ಯಾವ ಕಟ್ಟಡಗಳು ಅತಿಕ್ರಮಣಗೊಂಡಿದ್ದಾವೋ, ಯಾವ ಕಟ್ಟಡಗಳು ಉಲ್ಲಂಘನೆಯಾಗಿ ಅತಿಕ್ರಮಣಗೊಂಡಿದ್ದವು, ಅಂಥ ಕಟ್ಟಡಗಳ ಮೇಲೆ ನಾವು ಈಗಾಗಲೇ ಗುರುತಿನ ಒಂದು ಮಾರ್ಕನ್ನು ನಾವು ಹಾಕಿರ್ತೇವೆ. ಅದರಲ್ಲಿ ಸ್ವಲ್ಪ ನಿಮಗೆ ಸಂಶಯ ಏನೋ ಇರ್ಬೋದು, ಎರಡು ಮಾರ್ಕ್ ಹಾಕಿರ್ತೇವೆ, ಒಂದು ಕೆಂಪು ಮಾರ್ಕು, ಇನ್ನೊಂದು ಹಳದಿ ಮಾರ್ಕ್. ಆ ಕೆಂಪು ಮಾರ್ಕು ನಮಗೆ ರಸ್ತೆಯ ಗಡಿ ಸರಹದ್ದು, ಹಳದಿ ಮಾರ್ಕು ನಮಗೆ ಕನ್ಸ್ಟ್ರಕ್ಷನ್ಗೆ ಎಷ್ಟು ಬೇಕು ಅಷ್ಟು 12.5 ಮೀಟರ್. ಅಂದರೆ 12.5 ಮೀಟರ್ ಅಂತಂದರೆ ಜಿಲ್ಲಾ ಮುಖ್ಯ ರಸ್ತೆಯ ಏನು ಒಂದು ಸರ್ಕಾರದ ನಿಯಮ ಪ್ರಕಾರ ಜಿಲ್ಲಾ ಮುಖ್ಯ ರಸ್ತೆ ಅಗಲ ಎಷ್ಟಿರಬೇಕು ಅದು ಹಳದಿ ಮಾರ್ಕಲ್ಲಿದೆ. ಎಲ್ಲರೂ ತಾವು ಸಹಕಾರ ನೀಡಿದ್ದಾರೆ, ನಮ್ಮೆಲ್ಲ ಸಹಕಾರ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಅವರಿಗೆ ಮಾಹಿತಿ ನೀಡಿದ್ದೀವಿ. ನಾಳೆಯಿಂದ ಸ್ವಲ್ಪ ಅಂದರೆ ತೀವ್ರಗತಿಯ ತೆರವುಗೊಳಿಸುವಂಥ ನಾವು ನಮ್ಮ ಗುರಿ ಇಟ್ಕೊಂಡಿದ್ದೀವಿ. ನಾಳೆ ಬೆಳಗ್ಗಿನಿಂದ ಸ್ಟಾರ್ಟ್ ಮಾಡ್ತೀವಿ.
ಇನ್ನು ಶಿಡ್ಲಘಟ್ಟ ಸರ್ಕಲ್ ಬಳಿಯಿಂದ ವಿಶ್ವೇಶ್ವರಯ್ಯ ಶಾಲೆಯವರೆಗೂ 4 ಪಥದ ರಸ್ತೆಗೆ ಅಡ್ಡಿ ಇಲ್ಲ. ಅಲ್ಲಿಂದ ಅಣಕನೂರು ಕ್ರಾಸ್ವರೆಗೂ ರೈಲ್ವೆ ಇಲಾಖೆಯೊಂದಿಗೆ ಜಂಟಿ ಸಮಾವೇಶ ನಡೆಸಿ ಎಡಕ್ಕೆ ಎಷ್ಟು ಬರಬೇಕು ಅಷ್ಟು ಜಮೀನನ್ನ ಗುರುತಿಸಿ ಕಾಮಗಾರಿ ಶುರು ಮಾಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಎಇ ಮಲ್ಲಿಕಾರ್ಜುನ್, ಜೆಕೆ ಗ್ರೂಪ್ ಮಾಲೀಕ ಗೋವಿಂದರಾಜ್, ರಾಜಾರೆಡ್ಡಿ, ಶಿವಣ್ಣ ಭಾಗಿಯಾಗಿದ್ದರು. KS Narayanaswamy, E news TV, Chikkaballapur.